Audio Jungle.
ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮಕ್ಕಳ ಶೈಕ್ಷಣಿಕ ಭವಿಷ್ಯಕ್ಕಾಗಿ ಸರ್ಕಾರ ಲಿಂಗಾಯತ ಶಾಸಕ ಸಚಿವರ ಮೂಲಕವೇ ಹೋರಾಟ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದೆಯಾ? ಇದಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿ ಏನಂದ್ರು ಒಮ್ಮೆ ಕೇಳಿ.
ನಿರಂತರ ಹೋರಾಟದಿಂದ ಸಮಾಜದ ಒಂದು ಸಪೋರ್ಟ್ದಿಂದ ಸಚಿವರಾಗಿ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಅವರಿಂದ ಸರಿಯಾದ ಸಹಕಾರ ಸಿಗ್ತಾ ಇಲ್ಲದ ಸಮಾಜದಲ್ಲಿ ಮಾತುಕತೆ ಆಗ್ತದೆ. ತಾವೇನು ಹೇಳ್ತೀರಿ ಅದಕ್ಕೆ?
ನಮ್ಮೆಲ್ಲರ ಹೋರಾಟದಿಂದ ಶಾಸಕರು, ಸಚಿವರು, ಸಂಸದರು, ಸರ್ಕಾರಗಳು ಬದಲಾವಣೆ ಆದಾಗ ಆ ರೀತಿ ಮಾತನಾಡುವಂಥದ್ದು ಸಹಜ. ಅದನ್ನೇನು ಅದನ್ನೇ ನಾವು ಗಂಭೀರ ಸ್ವೀಕಾರ ಮಾಡಿಲ್ಲ. ಜನರು ಸಮಾಜ ಜೊತೆಗಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿಗಳು ನಂಬಿಕೊಂಡು ಹೋರಾಟ ಮಾಡಕತ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಅವರು ಶಾಸಕರಾದಂಥವರು, ಸಚಿವರಾದಂಥವರು ಏನೇ ಅವರು ಈ ವಿಚಾರದಲ್ಲಿ ಗೊಂದಲಗಳ ಹೇಳಿಕೆ ಕೊಟ್ಟಿದ್ದರೂ ಸಹ ಹಿಂದೆ ಹೋರಾಟದಲ್ಲಿ ನಮ್ಮ ಜೊತೆಗಿದ್ದರು ಎನ್ನುವಂಥ ಒಂದು ಭರವಸೆಯೊಂದಿಗೆ ಹೋರಾಟನ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಮಾಡ್ತೇನೆ. ಡಿಸೆಂಬರ್ ಹತ್ತನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ಲಕ್ಷಾಂತರ ಪಂಚಮಸಾಲಿಗಳು ಹತ್ತು ಸಾವಿರ ವಕೀಲರ ಮುಂದಾಳತ್ವದಲ್ಲಿ ಐದು ಸಾವಿರ ಟ್ರ್ಯಾಕ್ಟರ್ಗಳ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ಶತಸಿದ್ಧ. ಹಾಗಾಗಿ ನಮ್ಮನ್ನು ತಡೆಯುವ ಪ್ರಯತ್ನವನ್ನು ಯಾವ ಕಾರಣಕ್ಕೂ ದಬ್ಬಾಳಿಕೆ ಮೂಲಕ ಮಾಡೋಕ್ಕೆ ಹೋದ್ರೂ ಶಾಂತಿಯುತ ಮಾಡ್ತೀವಿ, ಅಹಿಂಸಾತ್ಮಕ ಮಾಡ್ತೀವಿ. ನಾಲ್ಕು ವರ್ಷದ ಹೋರಾಟದಲ್ಲಿ ಎಂದೂ ನಾವು ಹಿಂಸಾತ್ಮಕವಾದಂಥ ಚಟುವಟಿಕೆಗಳು ಪ್ರೇರಣೆ ಕೊಟ್ಟಿಲ್ಲ. ಬಸವಣ್ಣವರ, ಗಾಂಧೀಜಿಯ ಶಾಂತಿಯ ಮಾರ್ಗದಲ್ಲಿ ನಾವು ಹೋರಾಟ ಮಾಡಿ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಳಲನ್ನು ಕೇಳಿ ನ್ಯಾಯವನ್ನು ಕೊಡುವಂಥ ಹಿನ್ನೆಲೆ ಆಲೋಚನೆ ಮಾಡೋಕೆ ಹೊರತು ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನಕ್ಕೆ ಯಾರ್ದಾರ ಮಾತು ಕೇಳಿಕೊಂಡು ಇಂತಹ ಒಂದು ದುರಾಲೋಚನೆಗೆ ಹೋಗೋ ಪ್ರಯತ್ನ ಮಾಡಬಾರ್ದು ಅನ್ನುವಂಥ ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಹೋರಾಟ ಶಾಂತಿ ನಡೆಯುತ್ತೆ. ಅವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಕೂಡ್ತಾರೆ. ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ವೇದಿಕೆ ಮಾಡಿದ್ವಿ. ಅಲ್ಲಿಂದ ನಾವು ಸಭೆ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ಕಾಲ್ನಡಿಗೆ ಮುಖಾಂತರ ವಿಧಾನಸೌಧಕ್ಕೆ ಹೋಗ್ತೀವಿ. ನಮ್ಮೆಲ್ಲ ಟ್ರ್ಯಾಕ್ಟ್ರುಗಳು, ನಮ್ಮ ಎಲ್ಲ ರೈತರು ಮನೆಗೊಂದು ಟ್ರ್ಯಾಕ್ಟರ್ ತೊಗೊಂಬರ್ರಿ, ಸಮಾಜ ಬಂದರೆ ಮನೆಗೊಂದು ವಾಹನ ಮಾಡ್ಕೊಂಬರ್ರಿ, ಮನೆಗೊಬ್ಬ ಚೆನ್ನಮ್ಮನಂತೆ ಹೆಣ್ಮಕ್ಳು ಬರ್ರಿ, ಮನೆಗೊಬ್ಬ ಬಸವಣ್ಣಂತೆ ಸಮಾಜದಲ್ಲಿ ಬಂದು ಪ್ರಾಮಾಣಿಕ ಹೋರಾಟವನ್ನು ಮುಂದುವರ್ಸೋ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ಇಡೀ ನಾಡಿನ ಜನತೆಗೆ ನಾನು ಕರೆ ಕೊಡ್ತೀನಿ.
ಈ ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟು ಸಚಿವರ ಶಾಸಕರ ಲಿಂಗಾಯತ ಸಚಿವ ಶಾಸಕರ ಮುಂದಿಟ್ಟು ಅವ್ರ ಮುಖಾಂತರ ಹತ್ತಿಕ್ಕುವ ಕೆಲಸ ನಡೀತಾ ಇದೆ ಸರ್.
ನೋಡ್ರಿ, ಬ್ರಿಟಿಷ್ ಕಾಲದಿಂದ ಇದೇ ರೀತಿ ಕೆಲಸ ಮಾಡಕತ್ತಾರೆ. ಬ್ರಿಟಿಷರು ಹಂಗೆ ಮಾಡ್ತಿದ್ರು. ಅವತ್ತು ಸ್ವತಂತ್ರ ಬಂದಿರಲಿಲ್ಲ. ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಲಿಕ್ಕೋಸ್ಕರ ನಮ್ಮ ನಮ್ಮಳೆ ಒಡಕುವಂಥ ಪ್ರಯತ್ನವನ್ನು ಬ್ರಿಟಿಷರು ಮಾಡ್ತಾಯಿದ್ರು. ಇವತ್ತು ಬ್ರಿಟಿಷರಿಲ್ಲ, ಸರ್ಕಾರ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವ್ರು ಮಾಡ್ತಾರೆ ಗೊತ್ತಾಗಿ ನಾವು ಗಟ್ಟಿಯಾಗಿ ಹೋರಾಟ ಮಾಡಕತ್ತೀವಿ. ಅದು ಸರ್ವೇ ಸಾಮಾನ್ಯ. ಹಿಂದೆ ಯಡಿಯೂರಪ್ಪ ಸರ್ಕಾರದಲ್ಲಿ ಕೆಲವು ಶಾಸಕರು ಹೋರಾಟ ಮಾಡಬೇಡ್ರಿ ಅಂತೇಳಿ ಗೊಂದಲ ಹೇಳಿಕೆ ಕೊಡ್ತಾಯಿದ್ರು. ಆಮೇಲೆ ಅವ್ರ ಮನಸ್ಸು ಪರಿವರ್ತನೆ ನಮ್ಮ ಜೊತೆ ಬಂದು ಅವರೇ ಮುಂಚೂಣಿ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡಾರೆ. ಹಂಗೆ ಈಗಲೂ ಹಂಗಾಗತ್ತೆ. ಯಾರೇ ಸರ್ಕಾರನ ಓಲೈಸಲಿಕ್ಕೆ ಏನೇ ಹೇಳಿಕೆಗಳು ಕೊಟ್ಟರು ನಾಳೆ ಹತ್ತನೇ ತಾರೀಕು ನಡೆಯುವಂಥ ಹೋರಾಟಕ್ಕೆ ಅವರೆಲ್ಲರೂ ಬರ್ತಾರೆ, ಅವರೇ ಬಂದು ಮುಂಚೂಣಿ ನಿಂತ್ಕೊಂತಾರೆ ಅಂತ ನಂಬಿಕೆ ನನಗೆ.